ಪೂಜೆ ಮಾಡುವ ನೆಪದಲ್ಲಿ ಆಭರಣವನ್ನ ದೋಚಿದ್ನ ಅರ್ಚಕ ಅನ್ನುವಂಥ ಪ್ರಶ್ನೆ ಎದುರಾಗ್ತಾ ಇದೆ. ನೆಕ್ಲೆಸ್ ಕದ್ದ ಆರೋಪದ ಮೇಲೆ ಪ್ರಕರಣ ಕೂಡ ದಾಖಲಾಗಿದೆ. ಪೂಜೆ ನೆಪದಲ್ಲಿ ಆಭರಣ ದೋಚಿದ್ನ ಅರ್ಚಕ, ನೆಕ್ಲೆಸ್ ಕದ್ದ ಆರೋಪದ ಮೇಲೆ ಪ್ರಕರಣ ದಾಖಲಾಗಿದೆ. ಪೂಜಾರಿ ವಿರುದ್ಧ ಮಾಗಡಿ ರೋಡ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈ ಅರ್ಚಕ ಅಗ್ರಹಾರ Dasarahalli ಮುನೇಶ್ವರ ದೇಗುಲದಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಶೋಕ್ ಅನ್ನೋರ ಮನೆಯಲ್ಲಿ ಶಾಸ್ತ್ರಿ ಉಳ್ಕೊಂಡಿದ್ರು. Satyanarayana Puja ಯ ನೆಪದಲ್ಲಿ Ramesh Shastri ವಾಸ್ತವ್ಯವನ್ನ ಹೂಡಿದ್ರು. ಒಂದು ದಿನ ಮನೆಯಲ್ಲಿ ಉಳ್ಕೊಂಡು ಪೂಜೆಯನ್ನ ಮುಂದುವರಿಸ್ತೀನಿ ಅನ್ನುವಂಥ ನೆಪವನ್ನ ಒಡ್ಡಿದ್ರು. ಬೆಳಗ್ಗೆ ದೇವರ ವಿಗ್ರಹಕ್ಕೆ ಹಾಕಿದ್ದ ಚಿನ್ನದ ನೆಕ್ಲೆಸ್ ನಾಪತ್ತೆಯಾಗ್ಬಿಟ್ಟಿದೆ. 4 ಲಕ್ಷ ರೂಪಾಯಿ ಮೌಲ್ಯದ 44 ಗ್ರಾಂ ಚಿನ್ನಾಭರಣ ಕಳುವಾಗಿದೆ. ಅನುಮಾನಗೊಂಡು ಶಾಸ್ತ್ರಿ ವಿರುದ್ಧ ಮನೆ ಓನರ್ ದೂರನ್ನ ದಾಖಲಿಸಿದ್ದಾರೆ. ಒಂಥರ ಬೇಲಿಯೇ ಎದ್ದು ಒಲ ಮೇಯ್ದಂತಾಯ್ತು ಈ ಕತೆ. ಯಾರನ್ನ ನಾವು ನಂಬಿರ್ತೀವಿ, ಮನೆಯಲ್ಲಿ ಉಳಿಸ್ಕೊಂಡಿರ್ತೀವಿ, ಅಥವಾ ದೇವರ ಹೆಸರಿನಲ್ಲಿ ಪೂಜೆ ಮಾಡೋದಕ್ಕೆ ಬಂದು ಮುಂಡಾಯಿಸಿ ಮೂರು ನಾಮ ಹಾಕಿ ಪಂಗನಾಮ ಹಾಕಿ ಹೋಗಿದ್ದಾರೆ. ಅರ್ಚಕರು ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆ ನಮಗೂ ನಂಬಿಕೆ ಇರುತ್ತೆ, ದೇವರ ಪೂಜೆ ಮಾಡ್ತಾರೆ ಅಥವಾ ನಮ್ಮ ಕಡೆಯಿಂದ ತಲುಪದೇ ಇರುವಂಥ ಮೊರೆ ದೇವರಿಗೆ ತಲುಪಿಸ್ತಾರೆ ಅನ್ನುವಂಥ ನಂಬಿಕೆಯನ್ನು ಹೊಂದಿರ್ತೀವಿ. ಹಾಗಾಗಿ ಒಂದಿನ ಮನೆಯಲ್ಲೇ ಉಳ್ಕೊಂಡಿರ್ತೀವಿ ಅಂತ ಎಲ್ಲವೂ ಮೊದಲೇ ಗೊತ್ತಿತ್ತಾ? ಅಥವಾ Satyanarayana Puja ಅಂತ ಹೇಳಿದಾಗ ಕೆಲವೊಂದಷ್ಟು ಹಣ ಇಡೋದು, ಚಿನ್ನಾಭರಣಗಳನ್ನು ಹಾಕೋದು ಸರ್ವೇ ಸಾಮಾನ್ಯ. ಹಾಗಾಗಿ ಎಲ್ಲವನ್ನ ಅರಿತಿದ್ದಂತಹ ಅರ್ಚಕ ಈಗ ಮಾಡಿದ್ರ ಅಥವಾ ಅವರ ಸ್ಥಿತಿಗತಿ ಏನಿತ್ತು, ಅವರೇ ಕದ್ದಿದಾರ ಗೊತ್ತಿಲ್ಲ. ಆದರೆ ಅಲ್ಲಿನ ಮನೆಯ ಓನರ್ ಕರ್ಸ್ಕೊಂಡಿದ್ರಲ್ಲ, ಆ ಮನೆಯ ಓನರ್ ಈಗಾಗಲೇ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಂದ್ರೆ ಪೂಜೆ ನೆಪದಲ್ಲಿ ಅರ್ಚಕರನ್ನ ಮನೆಗೆ ಬಿಟ್ಕೊಳ್ಳೋದು ಕೂಡ ಎಲ್ಲೋ ಒಂದು ಕಡೆ ಅನುಮಾನವನ್ನ ಮೂಡಿಸುವಂತಿದೆ.